ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಸೋಲು ಗೆಲುವಿನ ಲೆಕ್ಕಾಚಾರ ಬಹಳ ಜೋರಾಗಿ ನಡೀತಿದೆ. ಅದೇ ರೀತಿ ರಾಜ್ಯಾದ್ಯಂತ ಬೆಟ್ಟಿಂಗ್ ಕೂಡ ಬಹಳ ಜೋರಾಗಿ ನಡೀತಿದೆಯಂತೆ. ಸ್ನೇಹಿತರೆ, ನಾನು ಸಿ ಪಿ ಯೋಗೇಶ್ವರ ಗೆಲುವಿಗೆ ಪೂರಕವಾದ ಅಂಶಗಳು ಹಾಗೆ ಸೋಲಿಗೆ ಕಾರಣವಾದಂಥ ಅಂಶಗಳನ್ನು ಕೆಲವು ಪಟ್ಟಿ ಮಾಡಿದ್ನಿ, ಅದನ್ನು ನಿಮ್ಮ ಮುಂದೆ ಹೇಳ್ತೀನಿ. ಸ್ನೇಹಿತರೆ, ಸಿ ಪಿ ಯೋಗೇಶ್ವರು ಚನ್ನಪಟ್ಟಣದಲ್ಲಿ ತನ್ನದೇ ಆದ ಒಂದು ಕಾರ್ಯಕರ್ತರ ಪಡೆಯನ್ನು ಹೊಂದಿದ್ದಾರೆ. ಸಿ ಪಿ ಯೋಗೇಶ್ವರ್ ಅವರು ಪ್ರತಿ ಚುನಾವಣೆಯಲ್ಲೂ ಒಂದೊಂದು ಪಕ್ಷ ಚೇಂಜ್ ಮಾಡಿದಾಗಲೂ ಸಿ ಪಿ ಯೋಗೇಶ್ ಕಾರ್ಯಕರ್ತರು ಸಿ ಪಿ ಯೋಗೇಶ್ವರ ಬೆಂಬಲಕ್ಕೆ ನಿಂತಿದ್ದಾರೆ. ಸ್ನೇಹಿತರೆ, ಕಳೆದ ಚುನಾವಣೆಯಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಬಿಜೆಪಿ ಪಕ್ಷದ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಅವಾಗ ಅವರು ಸುಮಾರು ಎಂಬತ್ತು ಸಾವಿರ ಮತಗಳನ್ನು ತೆಗೆದುಕೊಂಡಿದ್ರು. ಆ ಮತಗಳು ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಜೆ ಡಿ ಎಸ್ ಪಕ್ಷದ ವಿರುದ್ಧ ಮತ ಚಲಾವಣೆ ಆದಂಥವು. ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಜೆ ಡಿ ಎಸ್ ಪಕ್ಷವನ್ನು ವಿರೋಧ ಮಾಡ್ಕೊಂಡು ಬಂದಂಥ ಕಾರ್ಯಕರ್ತರು. ಸ್ನೇಹಿತರೆ, ಈ ಎಂಬತ್ತು ಸಾವಿರ ಮತಗಳು ಈ ಬಾರಿ ಸಿ ಪಿ ಯೋಗೇಶ್ವರ್ ಅವರ ಪರವಾಗಿ ಏನಾದರೂ ಚಲಾವಣೆ ಆದರೆ ಸಿ ಪಿ ಯೋಗೇಶ್ವರ್ ಅವರು ಇಪ್ಪತ್ತರಿಂದ ಮೂವತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲ್ತಾರೆ. ಸ್ನೇಹಿತರೆ, ಈಗ ಏನು ಬಿ ಜೆ ಪಿ ಕಾರ್ಯಕರ್ತರು ಮತ್ತೆ ಸಿ ಪಿ ಯೋಗೇಶ್ವರ ಕಾರ್ಯಕರ್ತರು ಒಂದು ಅವಕಾಶ ಸಿಕ್ಕಿದೆ. ಸಿ ಪಿ ಯೋಗೇಶ್ವರ್ ಅವರು ಎರಡು ಬಾರಿ ಸೋತಿದ್ದಾರೆ. ಈ ಸಲ ಕುಮಾರಣ್ಣ ಇಲ್ಲ, ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ. ಆದ್ರಿಂದ ಈ ಬಾರಿ ಸಿ ಪಿ ಯೋಗೇಶ್ವರ್ ಅವರು ಗೆಲ್ಬಹುದು ಅಂತ ಅನ್ಕೊಂಡು ಸಿ ಪಿ ಯೋಗೇಶ್ವರ ಪರ ಪರವಾಗಿ ಏನಾದ್ರು ಮತ ಚಲಾವಣೆ ಮಾಡಿದ್ರೆ ಸಿ ಪಿ ಯೋಗೇಶ್ವರ್ ಅವರು ಖಂಡಿತ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರದ ಅಂತರದಲ್ಲಿ ಜಯ ಸಾಧಿಸೋದು ಖಂಡಿತ ಸ್ನೇಹಿತರೆ. ಸ್ನೇಹಿತರೆ, ಇನ್ನ ಎರಡನೇ ಪ್ರಮುಖ ಅಂಶ ಅಂದ್ರೆ ಈ ಬಾರಿ ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯಲ್ಲಿ ಸುಮಾರು ಹತ್ತು ಸಾವಿರ ಅಧಿಕ ಮತಗಳು ಚಲಾವಣೆಯಾಗಿದ್ದಾವೆ. ಅದರಲ್ಲಿ ಸುಮಾರು ಮಹಿಳಾ ಮತದಾರರೇ ಐದೂವರೆಯಿಂದ ಆರು ಸಾವಿರ ಮತಗಳಿದ್ದರಂತೆ. ಈ ಮಹಿಳಾ ಮತದಾರರು ಕಾಂಗ್ರೆಸ್ನ ಗ್ಯಾರಂಟಿ ಫಲಾನುಭವಿಗಳಾಗಿದ್ದು, ಏನಾದರೂ ಸಿ ಪಿ ಯೋಗೇಶ್ವರ ಪರ ಕಾಂಗ್ರೆಸ್ ಪಕ್ಷದ ಪರ ಏನಾದ್ರು ಚಲಾವಣೆ ಆಗಿದ್ರೆ ಇದು ಸಹ ಒಂದು ಸಿ ಪಿ ಯೋಗೇಶ್ವರ ಗೆಲುವಿಗೆ ಪೂರಕವಾದ ಅಂಶ ಆಗಿದೆ. ಸ್ನೇಹಿತರೆ, ಮೂರನೇ ಪ್ರಮುಖ ಅಂಶ ಅಂದ್ರೆ ಜಮೀರ್ ಅಹಮದ್ ಖಾನ್ ಅವರು ಚುನಾವ ಚನ್ನಪಟ್ಟಣ ಉಪ ಚುನಾವಣೆ ಪ್ರಚಾರ ಸಭೆಯಲ್ಲಿ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ದೇವೇಗೌಡರ ಫ್ಯಾಮಿಲಿಯನ್ನು ಬಹಳ ಲಘುವಾಗಿ ಟೀಕೆ ಮಾಡಿದ್ರು ಅಂತ ಹೇಳಿದ ಹೇಳಿಕೆ ಇಡೀ ರಾಜ್ಯಾದ್ಯಂತ ವೈರಲ್ ಆಗಿ ಬಹಳ ವಿಮರ್ಶೆ ಮತ್ತು ಟೀಕೆಗೆ ಗುರಿಯಾಗುತ್ತೆ. ಸಿ ಪಿ ಯೋಗೇಶ್ವರ್ ಏನಾದ್ರೂ ಸೋತ್ರೆ ಜಮೀರ್ ಅಹಮದ್ ಖಾನ್ ಅವರೇ ಅಂತ ಮಾಧ್ಯಮಗಳಲ್ಲಿ ಇನ್ನು ಮತದಾನ ಮಾಡುವ ಒಂದೂವರೆ ದಿನದಲ್ಲಿ ತುಂಬಾ ಪ್ರಚಾರ ಆಗುತ್ತೆ. ಇದರಿಂದೇನೋ ಸಹ ಸಿ ಪಿ ಯೋಗೇಶ್ವರ್ ಅವರಿಗೆ ಅನುಕೂಲ ಆಗ- ಆಗುವ ಸಂಭವವಿದೆ. ಹೇಗೆ ಅಂದ್ರೆ ಸಿ ಪಿ ಯೋಗೇಶ್ವರ್ ಸೋತ್ರೆ ಜಮೀರ್ ಅಹಮದ್ ಖಾನ್ ಅವ್ರ ಮೇಲೆ ಇಡೀ ರಾಜ್ಯ ಮತ್ತೆ ಕಾಂಗ್ರೆಸ್ ಪಕ್ಷ ಬೆರಳು ಮಾಡುತ್ತೆ. ಇದರಿಂದ ಜಮೀರ್ ಅಹಮದ್ ಖಾನ್ ಅವರ ರಾಜಕೀಯ ಜೀವನಕ್ಕೆ ಹಿನ್ನಡೆ ಆಗುತ್ತೆ ಅಂತ ಮುಸ್ಲಿಂ ಮತರ ಮತದಾರರೆಲ್ಲ ಒಟ್ಟಿಗೆ ಸೇರಿ ಸಿ ಪಿ ಯೋಗೇಶ್ವರ್ ಪರ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮತಗಳು ಸಿ ಪಿ ಯೋಗೇಶ್ವರ್ ಪರ ಚಲಾವಣೆ ಆಗಿದ್ರೆ ಇದು ಸಹ ಸಿ ಪಿ ಯೋಗೇಶ್ವರ್ ಅವರ ಗೆಲುವಿಗೆ ಒಂದು ಪೂರಕವಾದ ಅಂಶ ಆಗಿರುತ್ತೆ.
ಸ್ನೇಹಿತರೆ, ನಾಲ್ಕನೆಯ ಪ್ರಮುಖ ಅಂಶ ಏನಂದರೆ ಸಿ ಪಿ ಯೋಗೇಶ್ವರ್ ಅವರು ಸ್ಥಳೀಯ ನಾಯಕರು, ಎರಡು ಬಾರಿ ಸೋತಿದ್ದಾರೆ. ಈ ಬಾರಿ ಏನಾದರೂ ಸೋತ್ರೆ ಸಿ ಪಿ ಯೋಗೇಶ್ವರ್ ಅವರ ರಾಜಕೀಯ ಜೀವನ ಅಂತ್ಯ ಆದಂಗೆ. ಒಬ್ಬ ಸ್ಥಳೀಯ ನಾಯಕನನ್ನು ನಾವು ಉಳಿಸ್ಕೋಬೇಕು. ಸಿ ಪಿ ಯೋಗೇಶ್ವರ್ ಅವರು ಶಾಸಕರೇ ಇದ್ದಾಗ ಕೆಲವು ಕ್ಷೇತ್ರದ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಕೆಲವು ನೀರಾವರಿ ಯೋಜನೆಗಳು ಹಾಗೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಆದ್ರಿಂದ ಸಿ ಪಿ ಯೋಗೇಶ್ವರ್ ಅವರು ಈ ಬಾರಿ ಹೇಗಾದರೂ ಮಾಡಿ ಗೆಲ್ಲಿಸ್ಕೋಬೇಕು ಅಂತ ಚನ್ನಪಟ್ಟಣದ ಜನತೆ ತೀರ್ಮಾನ ಮಾಡಿದ್ರೆ ಸಿ ಪಿ ಯೋಗೇಶ್ವರ್ಗೆ ಇದು ಸಹ ಒಂದು ಗೆಲುವಿಗೆ ಪೂರಕವಾಗುತ್ತೆ. ಸ್ನೇಹಿತರೆ, ಇನ್ನು ಸಿ ಪಿ ಯೋಗೇಶ್ವರ ಅವರ ಸೋಲಿಗೆ ಕಾರಣವಾಗುವಂಥ ಕೆಲವು ಪ್ರಮುಖ ಅಂಶಗಳೆಂದರೆ ಸಿ ಪಿ ಯೋಗೇಶ್ವರ ಮೇಲೆ ಒಂದು ಆರೋಪ ಇದೆ, ಏನೋ ಪಕ್ಷಾಂತರ ಅಂತ. ಸಿ ಪಿ ಯೋಗೇಶ್ವರ ಅವರು ಪ್ರತಿ ಚುನಾವಣೆಯಲ್ಲೂ ಒಂದೊಂದು ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹೋಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಈ ಪಕ್ಷಾಂತರ ಎಂಬ ಆರೋಪ ಸಿ ಪಿ ಯೋಗೇಶ್ವರ ಅವರಿಗೆ ತುಂಬಾ ಹಿನ್ನಡೆ ಆಗುವ ಸಂಭವವಿದೆ. ಕಳೆದ ಬಾರಿ ಏನು ಇವರು ಎಂಬತ್ತು ಸಾವಿರ ಮತಗಳನ್ನು ತಗೊಂಡಿದ್ರು, ಆ ಮತಗಳು ಯೋಗೇಶ್ವರ್ ಕಾರ್ಯಕರ್ತರು ಮತ್ತೆ ಬಿಜೆಪಿ ಕಾರ್ಯಕರ್ತರು ಸೇರಿ ಎಂಬತ್ತು ಸಾವಿರ ಮತಗಳನ್ನು ತೆಗೆದುಕೊಂಡಿದ್ರು. ಆ ಎಂಬತ್ತು ಸಾವಿರ ಮತಗಳು ಒಂದು ಅರ್ಧದಷ್ಟು ಪ್ರಮಾಣದಲ್ಲೂ ಸಿ ಪಿ ಯೋಗೇಶ್ವರ ಪರ ಈ ಸಲ ಚುನಾವಣೆ ಆಗಿಲ್ಲ ಅಂದ್ರೆ ಸಿ ಪಿ ಯೋಗೇಶ್ವರು ಸುಮಾರು ಇಪ್ಪತ್ತರಿಂದ ಮೂವತ್ತು ಸಾವಿರ ಮತಗಳ ಅಂತರದಲ್ಲಿ ಸೋಲುವ ಸಂಭವವಿದೆ. ಸಿ ಪಿ ಯೋಗೇಶ್ವರು ಚನ್ನಪಟ್ಟಣ ವಿಧಾನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಲ್ಲಿದ್ದಾಗ ಒಂದು ಹಿಂದುತ್ವದಡಿಯಲ್ಲಿ ಒಂದು ಪಕ್ಷ ಸಂಘಟನೆ ಮಾಡಿದ್ರು. ಈಗ ಅವರು ಕಾಂಗ್ರೆಸ್ನ ಚಿಹ್ನೆಯಡಿ ಸ್ಪರ್ಧೆ ಮಾಡಿದ್ದಾರೆ. ಈ ಹಿಂದುತ್ವ ಮತಗಳು ಸಿ ಪಿ ಯೋಗೇಶ್ವರ ಪರ ಚಲಾವಣೆ ಆಗಿಲ್ಲ, ಸಿ ಪಿ ಯೋಗೇಶ್ವರ್ ಕಾರ್ಯಕರ್ತರು ಮತ್ತು ಬಿಜೆಪಿ ಕಾರ್ಯಕರ್ತರು ಎನ್ ಡಿ ಅಲಯನ್ಸ್ಗೆ ಮತ ಚಲಾಯಿಸಿದ್ದಾರೆ ಅಂದ್ರೆ ಸಿ ಪಿ ಯೋಗೇಶ್ವರಿಗೆ ಬಹುದೊಡ್ಡ ಸೋಲಾಗುವ ಸಂಭವ ಇದೆ. ಸ್ನೇಹಿತರೆ ಸ್ನೇಹಿತರೆ ಸಿ ಪಿ ಯೋಗೇಶ್ವರ ಅವರ ಸೋಲಿಗೆ ಇನ್ನೊಂದು ಪ್ರಮುಖವಾದ ಅಂಶ ಏನಂದ್ರೆ ಅತಿ ಹೆಚ್ಚು ಅತಿ ಹೆಚ್ಚಾಗಿ ಕ್ಷೇತ್ರದಲ್ಲಿ ಮುಸ್ಲಿಂ ಮತದಾರರ ಓಲೈಕೆ. ನನ್ನ ಗೆಲುವಿಗೆ, ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಏನು ಮುಸ್ಲಿಂ ಮತಗಳ ನಿರ್ಣಾಯಕ ಅಂತ ಕಾಂಗ್ರೆಸ್ ಪಕ್ಷ ಬಿಂಬಿಸಿದ್ದು, ಇದು ಸಹ ಒಂದು ಸಿ ಪಿ ಯೋಗೇಶ್ವರ ಸೋಲಿಗೆ ಕಾರಣ ಆಗಿದೆ. ಹೇಗೆ ಅಂದರೆ ಇತರೆ ಸಮುದಾಯದ ಮತಗಳು ಕೈತಪ್ಪಿ ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರ ಪರ ಚಲಾವಣೆಯಾಗಿರುವ ಸಂದರ್ಭ ಇದೆ. ಹಿಂದುತ್ವದ ಮತಗಳು, ಕೆಲವು ಜಾತಿ ಮತ್ತು ಸಮುದಾಯದ ಮತಗಳು ಕಾಂಗ್ರೆಸ್ನಿಂದ ದೂರ ಆಗಿ ಎನ್ ಡಿ ಎ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮತ ಚಲಾಯಿಸಿರುವ ಸಂಭವ ಇದೆ. ಸ್ನೇಹಿತರೆ, ಸಿ ಪಿ ಯೋಗೇಶ್ವರ ಅವರ ಸೋಲಿಗೆ ಇನ್ನೊಂದು ಪ್ರಮುಖ ಕಾರಣ ಏನಂದರೆ ಡಿ ಕೆ ಸುರೇಶ್ ರವರು ದೇವೇಗೌಡರ ಬಗ್ಗೆ ಬಹಳ ಲಘುವಾಗಿ ಮಾತನಾಡಿದ್ರು. ಈ ಇಳಿ ವಯಸ್ಸಲ್ಲಿ ದೇವೇಗೌಡರು ಮೊಮ್ಮಗನ ಗೆಲ್ಸೋದಕ್ಕೆ ಆಂಬುಲೆನ್ಸಲ್ಲಿ ಬರ್ತಾರಂತೆ. ಅದೇ ರೀತಿ ಸಿ ಇದು ಡಿ ಕೆ ಸುರೇಶ್ ಅವರು ಪ್ರತಿ ಚುನಾವಣೆಯ ಪ್ರಚಾರ ಸಭೆಯಲ್ಲಿ ಹಾಸನ ಚನ್ನಪಟ್ಟಣದಲ್ಲಿ ಹಾಸನದ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಹಾಸನದಲ್ಲಿ ದೇವೇಗೌಡರ ಮೊಮ್ಮಗನಿಂದ ಅನೇಕ ಮಹಿಳೆಯರು ಮತ್ತು ಹೆಣ್ಮಕ್ಳು ಕಣ್ಣೀರು ಹಾಕಿದ್ದಾರೆ. ಆ ಕಣ್ಣೀರು ವರ್ಷಕ್ಕೆ ದೇವೇಗೌಡರು ಹೋಗಿಲ್ಲ, ಇಲ್ಲಿ ಚನ್ನಪಟ್ಟಣದಲ್ಲಿ ಬಂದು ದೇವೇಗೌಡರ ಫ್ಯಾಮಿಲಿ ಕಣ್ಣಾಗ್ತಿದೆ ಅಂತ ಭಾಳ ಲೇವಡಿಯಾಗಿ ಲಘುವಾಗಿ ಮಾತಾಡಿದರು. ಮತ್ತು ಚನ್ನಪಟ್ಟಣದಲ್ಲಿ J D S Kumar H D Kumaraswamy ದೇವೇಗೌಡರು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ ಅಂತ ಭಾಳ ಕಟುವಾಗಿ ಟೀಕೆ ಮಾಡಿದ್ದು, ಅದು ಸಹ ಒಂದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮತಗಳು ಏನು ಸಿ ಪಿ ಯೋಗೇಶ್ವರಿಗೆ ಬರಬೇಕಾಗಿತ್ತು, ಆ ಮತಗಳು ಬಂದಿಲ್ಲ. ಅವು J D S N D A ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಚಲಾವಣೆಯಾಗಿದೆ ಅಂತ ಹೇಳ್ತಿದ್ದಾರೆ. ಆದ್ದರಿಂದ ಇದು ಸಹ ಒಂದು ಸಿ ಪಿ ಯೋಗೇಶ್ವರ ಹಿನ್ನಡೆಗೆ ಕಾರಣ ಆಗಿದೆ. ಸ್ನೇಹಿತರೆ, ಚನ್ನಪಟ್ಟಣ ಉಪಚುನಾವಣೆಯ ಫಲಿತಾಂಶ ಯಾರ ಪರ ಬರುತ್ತೆ? ನಿಖಿಲ್ ಪರ ಇರುತ್ತಾ, ಯೋಗೇಶ್ವರ್ ಪರ ಇರುತ್ತಾ? ಯಾರು ಎಷ್ಟು ಮತಗಳಿಂದ ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.